ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಬಾಲಾಜಿ ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮಾಗಡಿ, ವಕೀಲರ ಸಂಘ ಮಾಗಡಿ, ಸಹಾಯಕ ಸರ್ಕಾರಿ ಅಭಿಯೋಜಕರು ಮಾಗಡಿ ಹಾಗೂ ಬಾಲಾಜಿ ನ್ಯಾಷನಲ್ ಪಬ್ಲಿಕ್ ಶಾಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಮಾನವ ಕಳ್ಳ ಸಾಗಣೆ ತಡೆ ದಿನಾಚರಣೆ ಕುರಿತು ಶಾಲಾ ಮಕ್ಕಳಿಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಎರಡನೇ ಅಪರ ಸಿವಿಲ್ ನ್ಯಾಯಾಧೀಶರಾದ ಕುಮಾರಿ ರಂಜಿತಾ ಜಿಬಿ, ಸಹಾಯಕ ಸರ್ಕಾರಿ ಅಭಿಯೋಜಕರುಗಳಾದ ಚಂದ್ರಶೇಖರ್ ಸಿಎಸ್, ಸೈಯದ್ ಮುಜಾಮಿಲ್ ಪಾಷಾ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಆರ್ ಸುರೇಶ್, ಶಾಲೆಯ ಪ್ರಾಂಶುಪಾಲರಾದ ಶೀತಲ್ ವಿ ಹಾಗೂ ಶಿಕ್ಷಕರು, ಶಿಕ್ಷಕಿಯರು ಮತ್ತು ಮಕ್ಕಳು ಭಾಗವಹಿಸಿದ್ದರು.
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ. ಮುದಾಕರಾತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಬದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ ತಂ ವಿನಾಯಕಂ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ ತೆರೆದೇವು ಮನವ ಎರೆದೇವು ಒಲವ ಹಿರಿನೆನಪ.
ಮಾನವ ಕಳ್ಳ ಸಾಗಾಣಿಕೆಯಿಂದ ಮುಕ್ತಗೊಳಿಸಿ ಸಂಕಷ್ಟದಲ್ಲಿ ಇರುವ ಜನರನ್ನು ರಕ್ಷಿಸಲು ಹಾಗೂ ಸಾಗಾಣಿಕೆಗೆ ಒಳಪಡುವವರಿಗೆ ಸೂಕ್ತ ಕಾನೂನು ಒದಗಿಸಲು ನನ್ನ ಸೇವೆಯನ್ನು ಮುಡಿಪಾಗಿಡುತ್ತೇನೆ. ಸಂವಿಧಾನದಲ್ಲಿ ನೀಡಿರುವ ಸಮಾನತೆಯನ್ನು ಸಾಧಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. humantrafficking ಆಕ್ಟ್ ಈ ಟ್ರಾಫಿ ಎವ್ರಿ ಇಯರ್ ನಿಮ್ಗೆ ಗೊತ್ತಿರೋ ಹಾಗೆ ಜುಲೈ ಮೂವತ್ತನೇ ತಾರೀಕು ನಾವು ಸೆಲೆಬ್ರೇಟ್ ಮಾಡ್ತೀವಿ. ಈ ಡೇ ಏನಕ್ಕೆ ಸೆಲೆಬ್ರೇಟ್ ಮಾಡ್ತೀವಿ? ಇದು ಮುಖ್ಯ ಉದ್ದೇಶ ಏನು ಅಂದರೆ, ಯಾರೆಲ್ಲ ಹ್ಯೂಮನ್ ಟ್ರಾಫಿಕಿಂಗ್ಗೆ ಒಳಗಾಗಿರ್ತದೆ ಅದನ್ನು ತಡೆಗಟ್ಟೋದು, ಪ್ರಿವೆನ್ಷನ್ ಮಾಡೋದು, ಹೇಗೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಇದು ಮಾಡ್ತೀವಿ. First of all human trafficking ಅಂದರೆ ಏನು ಅಂದರೆ, ಒಂದು ಅದು ಮಾನವ ಸಾಗಾಣಿಕೆ ಅನ್ನೋದು ಗೊತ್ತು ನಿಮಗೆ, ಯಾವ ಪರ್ಪಸ್ಸಿಗೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ನಿಮಗೆ. The word humantrafficking ಏನು ಅನ್ನೋದು ಗೊತ್ತಿಲ್ಲ. ಇದು ಕಾನೂನು ಬಾಹಿರವಾಗಿ, which is illegal, ಮತ್ತೆ ನೀವು ಎಲ್ಲೂ ಇದು ಮಾಡಲ್ಲ. ಕಾನೂನು ಬಾಹಿರವಾಗಿ ಮಾನವಗಳನ್ನ ಒಂದು ಪ್ಲೇಸಿಂದ ಅದರ್ ಪ್ಲೇಸ್ಗೆ ಸಾಗಾಟನೆ ಮಾಡ್ತಾರೆ, ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ಅದು ಈ ವಿದಿನ್ ಇಂಡಿಯಾ ಆಗಿರ್ಬೋದು, ಇಲ್ಲ ಫಾರಿನ್ ಕಂಟ್ರೀಸ್ಗಾದ್ರೂ ಆಗ್ಬೋದು, ಎಲ್ಲಿಗಾದ್ರೂ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ಅಲ್ಲಿ ಮಾಡಿ ಅವ್ರನ್ನ ಬಲವಂತವಾಗಿ ಕೆಲಸ ಮಾಡಿಸ್ಕೋತಾರೆ. ಅಲ್ಲಿ ಕೆಲಸ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಥರ ಏನು ಹೆಂಗೆ ಹೆಂಗೆ ಬೇಕು ಅವ್ರನ್ನ ಎಕ್ಸ್ಪ್ಲಾಯ್ಟ್ ಹಂಗೆ ಮಾಡ್ತಾರೆ. ಈಗ ಕೆಲಸ ಮಾಡಿಸ್ಕೊಂಡು ಏನು ಇದು ಮಾಡಲ್ಲ, ಅವ್ರಿಗೆ ಅದ್ರ ಬಗ್ಗೆ ಅರಿವೇ ಇರಲ್ಲ. ಈಗ ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡಿರ್ತಾರೆ, ನೆಕ್ಸ್ಟ್ ಅವ್ರಿಗೆ ಏನು ಅನ್ನೋದು ಗೊತ್ತಿರಲ್ಲ, ಅದಕ್ಕೆ ಇದು ಮಾಡಿರ್ತಾರೆ. ಇದು ಅಲ್ಲಿ ಫೋರ್ಸ್ ಆಗಿ ನಿಮ್ಮನ್ನ ಲೇಬರ್ ಕೆಲಸ ಮಾಡಿಸ್ಕೋತಾರೆ, ಬಲವಂತವಾಗಿ ಕೆಲಸ. ಬಲವಂತವಾಗಿ ಕೆಲಸ ಅಂದರೆ ನಿಮಗೆ ಗೊತ್ತಿರುತ್ತೆ, ನಿಮ್ಗೆ ಆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲದೆ ಹೋದ್ರೂ ಯಾರ್ದೋ ಒಂದು ಪ್ರೆಷರಿಂದ ಮಾಡಿರ್ತೀರ, ಹಂಗೆ ಯಾರ್ದೋ ಒಂದು ಪ್ರೆಷರಿಂದ ಆ ಕೆಲಸ ಮಾಡಲೇಬೇಕಾಗತ್ತೆ. ಹಂಗಾಗಿ ಅಲ್ಲಿ ಅವ್ರ ಎಗೇನ್ಸ್ಟಲ್ಲಿ ಮಾಡ್ ಮಾಡೋಂಥ ಕೆಲಸಗಳು. ಇದನ್ನು ನೀವು ಯಾವ್ದಾದ್ರು ಒಂದು ಆರ್ಗನೈಸೇಷನ್ಸ್ಗೆ ಇಲ್ಲ ನಮ್ಮ ಇದಕ್ಕೆ ಕಮಿಟಿಗೆಲ್ಲ ಹೇಳಿದ್ರೆ ಅವರು ನಿಮ್ಗೇನೋ ಗೊತ್ತಿದ್ರೆ ಎಲ್ಲೆಲ್ಲ humantrafficking ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಈ ಹ್ಯೂಮನ್ ಟ್ರಾಫಿಕಿಂಗ್ನ ಪ್ರಿವೆನ್ಷನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಫಸ್ಟು ಒಂದು ಎನಾಕ್ಟ್ಮೆಂಟ್ ಬಂದಿದ್ದು ಇಂಡಿಯಾದಲ್ಲಿ ಅಂದರೆ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ. ಇದು ಸುಮಾರು ವರ್ಷದ ಹಿಂದೆನೇ ಬಂದಿದೆ. ಆ ಎನಾಕ್ಟ್ಮೆಂಟ್ ಹೆಸರು ಬಂದ್ಬಿಟ್ಟು Immoral Traffic Prevention Act nineteen fifty ಸಿಕ್ಸಲ್ಲಿ. ಇದ್ರದ್ದು ಮುಖ್ಯ ಉದ್ದೇಶ ಏನು ಅಂತ ಅಂದರೆ ಈ ಆ್ಯಕ್ಟ್ದು ಹ್ಯೂಮನ್ ಟ್ರಾಫಿಕಿಂಗ್ನ ತಡೆಗಟ್ಟೋದು. ತಡೆಗಟ್ಟೋದು ಅಂದರೆ ಈಸಿಯಾಗಿ ನಾವು ಪ್ರಿವೆಂಟ್ ಮಾಡೋಕ್ಕಾಗಲ್ಲ, ಅದಕ್ಕೆ ಅನ್ನೋದೊಂದು ಪ್ರಾಪರ್ ಚಾನಲ್ ಇರುತ್ತೆ, ಆ ಹೇಗೆ ತಡೆಗಟ್ಟೋದು ಹೇಗೆ ಅಂತ ಎಲ್ಲ ಹೇಳ್ಬಿಟ್ಟು ಇರುತ್ತೆ. ಅದರಲ್ಲಿ ಒಟ್ಟು ಟ್ವೆಂಟಿ ಫೈವ್ ಸೆಕ್ಷನ್ಸಲ್ಲಿ ಕವರ್ ಆಗಿರುತ್ತೆ. ನೀವು ಅಲ್ಲಿ ಹೆಂಗೆ ಏನಾದ್ರು ಈಗ ನಿಮಗೆ ಗೊತ್ತಿರುತ್ತೆ, ಈಗ ನಿಮಗೆ ನಿಮಗೆ ನೀವು ಇನ್ವಾಲ್ವ್ ಆಗಿರಲ್ಲ ಅದರಲ್ಲಿ, ನಿಮ್ಗೆಲ್ಲರೂ ಎಲ್ಲ ಇಲ್ಲೇ ಸುತ್ತಮುತ್ತ ಯಾರು ಗೊತ್ತಿಲ್ಲದೆ ಇದ್ದಂಗೆ humantrafficking ಮಾಡ್ತಾ ಇದ್ದಾರೆ ಅಂತ ಅಂದಾಗ ನೀವು ಅದನ್ನು ಕನ್ಸರ್ನ್ ಅಥಾರಿಟಿಗೆ ಇಂಪ್ಲಿಮೆಂಟ್ ಮಾಡ್ಬೋದು. ಇದಲ್ಲದೆ ನಮ್ಮ ಭಾರತದ ಸಂವಿಧಾನದಲ್ಲೂ ಎರಡು ಆ್ಯಕ್ಟ್ humantrafficking ಬಗ್ಗೆ ಅಂದರೆ ಗವರ್ನ್ಸ್ ಮಾಡುತ್ತೆ. ಏನಕ್ಕೆ ಅಂತಂದರೆ ಆರ್ಟಿಕಲ್ ಟ್ವೆಂಟಿ ತ್ರೀ ಮತ್ತು ಟ್ವೆಂಟಿ ಫೋರ್ ಬಂದು ಕಾನ್ಸ್ಟಿಟ್ಯೂಷನು ಎಕ್ಸ್ಪ್ಲಾಯ್ಟೇಷನ್ ಅಂದರೆ trafficking of womens. Article twenty three of constitution ಬಂದು ಹ್ಯೂಮನ್ ಟ್ರಾಫಿಕಿಂಗ್ನ ಪ್ರೊಹಿಬಿಟ್ ಮಾಡುತ್ತೆ, ಪ್ರೊಹಿಬಿಟ್ ಮಾಡಿ ಪ್ರೊಟೆಕ್ಟ್ ಮಾಡುತ್ತೆ. ಈಗ ಏನಾದ್ರು ಅವ್ರನ್ನ ಫಸ್ಟ್ ಪ್ರೊಹಿಬಿಟ್ ಆ್ಯಂಡ್ ಪ್ರೊಟೆಕ್ಷನ್ ಇದ್ರದ್ದು. ಈಗ ಯಾರು ಹ್ಯೂಮನ್ ಟ್ರಾಫಿಕ್ ಒಳಗಡೆ ಆಗಿರೋ ವಿಕ್ಟಿಮ್ಗಳಿದ್ರೆ ಅವ್ರನ್ನ ಪ್ರೊಟೆಕ್ಟ್ ಮಾಡುತ್ತೆ ನೆಕ್ಸ್ಟು. ಈಗ ಅವ್ರಿಗೆ ಆಮೇಲೆ ಲೇಟೆಸ್ಟ್ ಸ್ಟೇಜಲ್ಲಿ ಗೊತ್ತಾಗುತ್ತೆ ಇವ್ರು ಅದ್ರಲ್ಲಿ ಇನ್ವಾಲ್ವ್ ಆಗಿದ್ರು ಅಂತ, ಆಗ ಅದರಿಂದ ಅವ್ರನ್ನ ರೆಸ್ಕ್ಯೂ ಮಾಡುತ್ತೆ. ಅದೊಂದು ಬಿಟ್ಟು ಈಗ ಯಾವುದೇ ನಿಮಗೆ ಗೊತ್ತಿರುತ್ತೆ, ಎಲ್ಲರೂ ಎಷ್ಟು ಫೋರ್ಟೀನ್ ಇಯರ್ಸ್ ಕ್ರಾಸ್ ಆಗಿದ್ದೀರಾ ಇಲ್ಲಿರೋರು? ಹಾಂ, ಅಲ್ಲಿರೋ ಫೋರ್ಟೀನ್ ಇಯರ್ಸ್ ಒಳಗಡೆ ಇರೋರು ಯಾರು ವರ್ಕ್ ಮಾಡಬಾರ್ದು ಅಂತ ಇದೆ. ಈಗ ಫ್ಯಾಕ್ಟ್ರೀಸಲ್ಲಿ ಹಜಾರ್ಡಸ್ ವರ್ಕ್ಮ್ಯಾನಲ್ಲಿ ಎಲ್ಲೂ ಕೆಲಸ ಮಾಡಬಾರ್ದು ಅನ್ನೋ ನಿಯತಾಗಿ ಇದು ನಿಯಮನೇ ಇದೆ. ಈಗ ನಿಮ್ಗೆ ಯಾರು ಗೊತ್ತಿರೋರು ಫೋರ್ಟೀನ್ ಇಯರ್ಸ್ಗಿಂತ ಬಿಲೋ ಇರೋ ಚೈಲ್ಡ್ ಯಾರು ಎಲ್ಲರೂ ಫ್ಯಾಕ್ಟ್ರಿಲಿ ಎಲ್ಲರೂ ಇನ್ಫಾ ವರ್ಕ್ ಮಾಡ್ತಾ ಇದ್ರೆ ನೀವು ಈ ಕನ್ಸರ್ನ್ ಆರ್ಗನೈಸೇಷನ್ಗೆ ಇದು ಮಾಡ್ಬೋದು, ರಿಪೋರ್ಟ್ ಮಾಡ್ಬೋದು. ಆಗ ಅವರು ಸ್ಟೆಪ್ಸ್ ತಗೋತಾರೆ. ಈಗ humantrafficking ಅನ್ನೋದು ಒಂದು ಆರ್ಗನೈಸ್ಡ್ ಕ್ರೈಮ್ ಆಗಿರುತ್ತೆ. ಕ್ರೈಮ್ ಅಂದರೆ ಈಗ ಯಾರಿಗೂ ಏನು ಗೊತ್ತಿಲ್ಲದೆ ಏನು ಮಾಡಲ್ಲ ಅವರು, ಅವ್ರದ್ದೇ ಒಂದು ಚಾನೆಲ್ಸ್ಗಳಿರುತ್ತೆ. ಮಕ್ ಮಾನವಗಳನ್ನ ಸಾಗಾಟನೆ ಮಾಡೋದು, ಒಂದು ಪ್ಲೇಸಿಂದ ಇನ್ನೊಂದಕ್ಕೆ ಕಳ್ಸ್ಕೊಳ್ಳೋದು, ಅದು ಆರ್ಗನೈಸ್ಡ್ ಕ್ರೈಮ್ ಆಗಿರುತ್ತೆ. ಅವ್ರದ್ದೇ ಒಂದು ಸ್ಪೆಷಲ್ ಸ್ಟ್ರಕ್ಚರ್ ಆಫ್ ಗ್ರೂಪ್ಸ್ ಇರುತ್ತೆ, ತುಂಬ ಜನ ಇನ್ವಾಲ್ವ್ ಆಗಿರ್ತಾರೆ. ನೀವು ಅದರಲ್ಲಿ ಯಾರು ಒಬ್ಬರ ಬಗ್ಗೆ ಗೊತ್ತಾದ್ರೂ ನೀವು ಇಂಟಿಮೇಟ್ ಮಾಡ್ಬೋದು. ಇದನ್ನು ಹೇಗೆ ತಡೆಗಟ್ಟೋದು? ಈಗ ಆ್ಯಕ್ಟ್ ಇದೆ, ಅದನ್ನ ಹೆಂಗೆ ತಡೆಗಟ್ಟೋದು ಅಂತ ಗೊತ್ತಿಲ್ಲ, ಹೇಗೆ ತಡೆಗಟ್ಟೋದು, ಪ್ರಿವೆನ್ಷನ್ ಹೆಂಗೆ ಮಾಡೋದು ಅಂತಂದರೆ ನೀವು ಇದ್ರ ಬಗ್ಗೆ ಯಾವಾಗಲೂ ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡೋದು, ಎಲ್ಲ ನ್ಯೂಸ್ ಪೇಪರ್ಸಲ್ಲೆಲ್ಲ ಅಪ್ಡೇಟ್ಸ್ ಬರ್ತಾ ಇರುತ್ತೆ ನ್ಯೂಸು ಅದು. ಮತ್ತು ಸಸ್ಪಿಷಿಯಸ್ ಆ್ಯಕ್ಟಿವಿಟೀಸ್, ಈಗ ನಿಮ್ಗೆಲ್ಲರೂ ಅವ್ರ ಮೇಲೆ ಡೌಟ್ ಬಂದು ಇಲ್ಲ ಅವ್ರೇನಾದ್ರು ತುಂಬ ಸಸ್ಪಿಷಿಯಸ್ ಆಗಿದ್ದಾರೆ ಅಂತ ಹೇಳಿದ್ರೆ ಅದನ್ನು ರಿಪೋರ್ಟ್ ಮಾಡ್ಬೋದು. ರಿಪೋರ್ಟ್ ಮಾಡಿ ಅಲ್ಲಿ ಈ ಥರ humantrafficking ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಕನ್ಸರ್ನ್ ಅಥಾರಿಟಿಗೆ ರಿಪೋರ್ಟ್ ಮಾಡೋದು. ಆಮೇಲೆ ಪೀ ಪೀರಿಯಾಡಿಕಲ್ ಆಗಿ ನಿಮಗೆ ಇದ್ರ ಮೇಲೆ ಎಜುಕೇಷನ್ಸ್ಗಳು ಬರೋದು, ಎಜುಕೇಷನು ಟ್ರೈನಿಂಗ್ಗಳು ಎಲ್ಲ humantrafficking ಹೆಂಗಾಗುತ್ತೆ ಅದ್ರ ಪೀರಿಯಾಡಿಕಲ್ ಟ್ರೈನಿಂಗಿಗೆ, ಹ್ಯೂಮನ್ ಟ್ರಾಫಿಕಿಂಗಿಗೆ ಪೀರಿಯಾಡಿಕಲ್ ಆಗಿ ಟ್ರೈನಿಂಗ್ ಕೊಡೋದು. ಅದಲ್ಲದಂತೆ ಸಪೋರ್ಟಿಂಗ್, ಈಗ ಆ್ಯಂಟಿ ಟ್ರಾಫಿಕಿಂಗ್ ಆರ್ಗನೈಸೇಷನ್ಸ್ ಅಂತ ಇರುತ್ತೆ. ನಾನೀಗ ಹೇಳ್ದೆ ಅಲ್ಲ, ಒಂದು ಪರ್ಟಿಕ್ಯುಲರ್ ಆರ್ಗನೈಸೇಷನ್ will work ಹೆಂಗೆ ಹ್ಯೂಮನ್ ಟ್ರಾಫಿಕಿಂಗ್ನ ಪ್ರಿವೆಂಟ್ ಮಾಡೋದು ಹೆಂಗೆ, ಇಲ್ಲ ಯಾರು ವಿಕ್ಟಿಮ್ಸ್ ಅದರಲ್ಲಿ ಇರೋರನ್ನ ಹೆಂಗೆ ಪ್ರೊಟೆಕ್ಟ್ ಮಾಡೋದು ಅನ್ನೋದಕ್ಕೆ ಆರ್ಗನೈಸೇಷನ್ಸ್ ಇರುತ್ತೆ. ಅವ್ರುಗಳಿಗೆ ನೀವು ಸಪೋರ್ಟ್ ಮಾಡ್ತಾ ಹೋಗ್ಬೇಕು. ನಿಮಗೆ ಸುತ್ತಮುತ್ತ ಎಲ್ಲರೂ ಗೊತ್ತಿರೋರಿದ್ರೆ ಅವ್ರಿಗೆ ಅದ್ರ ಬಗ್ಗೆ ಹೇಳ್ಕೊಂಡು ಹೋಗ್ಬೇಕು. ಇದು ನೀವು ತಿಳಿದಿರೋ ಮಟ್ಟಿಗೆ humantrafficking ಅನ್ನೋದು ಈಗ ನಿನ್ನೆ ಮೊನ್ನೆ ಬಂದಿರೋದಂತ ಅಲ್ಲ, ನಮ್ಮ ಏಜಸ್ ಬಿಫೋರ್ ಹಿಸ್ಟ್ರಿನೇ ಇದೆ ಇದು. ಸುಮಾರು ನಾವು ಸುಮಾರು ವರ್ಷಗಳಿಂದನೂ ಈ ಮಾನವ ಸಾಗಾಣಿಕೆ ಇರುತ್ತೆ. ಆಗ ಅಂದರೆ ಪ್ರತ್ಯೇಕವಾಗಿ ಕಾನೂನು ಇರಲಿಲ್ಲ. ಈ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಆ್ಯಕ್ಟ್ ಬಂತಲ್ಲ, ಆಗ ಇದನ್ನು ಹೆಂಗೆ ಪ್ರಿವೆಂಟ್ ಮಾಡೋದು, ಅವ್ರಿಗೆ ರೆಮಿಡೀಸ್ ಏನೇ ಇದು ಪನಿಷ್ಮೆಂಟ್ಸ್ ಏನೇನಿರುತ್ತೆ ಅಂದ್ಬಿಟ್ಟು ಈ ಕಾಯ್ದೆ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡುತ್ತೆ.
ಮಾನವ ಸಾಗಾಣಿಕೆ ವಿಚಾರದಲ್ಲಿ ಮೊದಲನೇದಾಗಿ ಮಕ್ಕಳ ಸಾಗಾಣಿಕೆ ಅನ್ನೋದು ಒಂದು ಬರುತ್ತೆ. ಮಕ್ಕಳ ಸಾಗಾಣಿಕೆ ಅಂತ ಹೇಳಿದ್ರೆ ಬರೀ ಮಕ್ಕಳ ಸಾಗಾಣಿಕೆ ಬರೀ ವೇಶ್ಯಾವಾಟಿಕೆಗೋಸ್ಕರನೇ ಮಕ್ಕಳ ಸಾಗಾಣಿಕೆ ಮಾಡ್ತಾರೆ ಅನ್ನೋ ವಿಚಾರ ಇಲ್ಲಿಲ್ಲ. ಆದರೆ ಹಲವಾರು ವಿಷಯಗಳಿಂದ ಇದು ಅನೈತಿಕ ಮಾನವ ಸಾಗಣೆ ಕಾಯ್ದೆ ಅಂತ ಹೇಳಿ ಬಂದಿದೆ. ಈ ಪ್ರತಿ ವರ್ಷ ಜುಲೈ ಮೂವತ್ತರಂದು ಇದ್ರಿಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದಿನಾಚರಣೆ ಕೂಡ ಮಾಡ್ತಾರೆ. ಇದು ಒಬ್ಬ ವ್ಯಕ್ತಿನ ಯಾವುದೇ ಒಂದು ವ್ಯವಹಾರಗಳಿಗೋಸ್ಕರ ಒಂದು ಮಗುವಿನ ಶೋಷಣೆಗೊಳಪಡಿಸೋದು ಅಥವಾ ಇಲ್ಲಿಂದ ಅಪಹರಿಸ್ಕೊಂಡು ಹೋಗೋದು ಅಥವಾ ಏನು ಮಗುನ ಅಪಹರಿಸ್ಕೊಂಡು ಹೋಗಿ ಏನೆಲ್ಲ ಮಾಡ್ಬೋದು, ಮಗುವಿನ ಒಂದು ದೇಹದಲ್ಲಿರ್ತಕ್ಕಂಥ ಭಾಗಗಳನ್ನ, ಕಣ್ಣಿರ್ಬೋದು, ಕಿಡ್ನಿ ಇರ್ಬೋದು, ಇತರೆ ವಸ್ತುಗಳಿರ್ಬೋದು, ಅದಕ್ಕೋಸ್ಕರ ಸಾಗಾಣಿಕೆ ಮಾಡ್ಬೋದು. ಅದಕ್ಕೋಸ್ಕರ ಮಕ್ಕಳ ಕಳ್ಳ ಸಾಗಾಣಿಕೆ ಮಾಡ್ಬೋದು. ಅಥವಾ ಮಕ್ಕಳುಗಳನ್ನೆಲ್ಲ ಬೆಳೆಸಿ ಮುಂದೆ ವೇಶ್ಯಾವೃತ್ತಿಗೋಸ್ಕರ ತಳ್ಳೋದಕ್ಕೋಸ್ಕರ ಸಾಗಾಣಿಕೆ ಮಾಡ್ಬೋದು. ಈ ರೀತಿ ನಿರಂತರವಾದಂಥ ಈ ಒಂದು ಕಾರ್ಯ ಕಾರ್ಯ ನಡೀತಾನೆ ಇದೆ. ಮತ್ತು ಈ ಇಲ್ಲಿ ಇದರ ಬಗ್ಗೆ ಪ್ರವಾಸಿ ಸ್ಥಳಗಳಲ್ಲಿ ಮತ್ತು ಇತರೆ ಸ್ನೇಹಕೂಟ ಅಂತ ಮಾಡ್ತಾರೆ. ಅಲ್ಲೆಲ್ಲೋ ಕರೀತಾರೆ ನಿಮ್ಮನ್ನು, ಇಲ್ಲೆಲ್ಲೋ ಕರೀತಾರೆ, ಅಲ್ಲೆಲ್ಲೋ ಒಂದು ಆಸೆ ತೋರಿಸ್ತಾರೆ, ಅಲ್ಲೆಲ್ಲೋ ಒಂದು ಲಕ್ಷ ಕೊಟ್ಬಿಡ್ತಾರಪ್ಪ, ಇಲ್ಲೇನು ತಿಂಗಳೆಲ್ಲ ನೀನು ಹದಿನೈದು ಸಾವಿರ ಸಂಪಾದನೆ ಮಾಡೋದಿಲ್ಲ, ಅಲ್ಲೊಂದು ಲಕ್ಷ ಬರುತ್ತೆ, ಎರಡು ಲಕ್ಷ ಬರುತ್ತೆ, ನಿಂದು I D card ಕೊಡು, ಆಧಾರ್ ಕಾರ್ಡ್ ಕೊಡು ಅಂತೆಲ್ಲ ಕಿತ್ಕೋತಾರೆ, ನಿಮ್ಮನ್ನೆಲ್ಲ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲೆಲ್ಲೋ ಇಟ್ಟು ಮುಚ್ಚು ನಿಮ್ಮ ಜೀವಮಾನವೆಲ್ಲ ನೀವು ಅಲ್ಲೇ ಕೆಲಸ ಮಾಡೋಕ್ಕಾಗ್ತದೆ. ಈಗ ನಿಮ್ಮ ತಂದೆ ತಾಯಿಗಳು ಏನೋ ಅಲ್ಲಿ ಬಂದು ದೂರು ಕೊಡೋಕ್ಕಾಗೋದಿಲ್ಲ. ಯಾಕೆ ಅಂದರೆ ಅವ್ರಿಗೂ ಇಲ್ಲೆಲ್ಲ ಏನೇನು ಬೇಕೋ ಎಲ್ಲ ಪೇಪರ್ಗೆಲ್ಲ ಪರ್ಮಿಷನ್ ತೊಗೊಂಡು ಕೆಲಸಕ್ಕೆ ಅಂತ ಕರ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಅದರಿಂದ ಈ ಮಾನವ ಸಾಗಾಣಿಕೆ ಮಕ್ಕಳ ವಿಚಾರದಲ್ಲಿ ಈ ಥರ ಆದರೆ ಈ ಈ ಕರೆತಂದ ಮಕ್ಕಳುಗಳಿಗೆ ಎಲ್ಲೋ ಒಂದು ಕಡೆ ಮಕ್ಕಳಿಗೆ ದಿಕ್ಕಿರೋದಿಲ್ಲ, ಅಲ್ಲೆಲ್ಲೋ ಆಶ್ರಯ ಕೊಟ್ಟಿರ್ತಾರೆ, ಅನಾಥಾಶ್ರಮ ಮಾಡಿರ್ತಾರೆ. ಅಲ್ಲಿಂದ ಅನಾಥಾಶ್ರಮದವ್ರ ಜೊತೆ ಅವರೆಲ್ಲ ಕೊಲೂಡಾಕ್ತಾರೆ. ಅವ್ರುಗಳನ್ನ ಪರ್ಮಿಷನ್ ತೊಗೊಂಡು ಅಲ್ಲಿಂದ ಮಕ್ಕಳನ್ನ ಬೇರೆ ಕಡೆ ತೊಗೊಂಡೋಗ್ತಾರೆ, ಆ ದೇಶದ ಗಡಿ ಆಚೆ ತೊಗೊಂಡೋಗ್ತಾರೆ. ಬಲವಂತದಿಂದ, ಬಲಪ್ರಯೋಗದಿಂದ ಅಪಹರಿಸ್ಕೊಂಡು ಹೋಗೋದು, ಕಪಟದಿಂದ ಮೋಸದಿಂದ ಕರ್ಕೊಂಡು ಹೋಗೋದು, ಅಧಿಕಾರ ಬಲ ಉಪಯೋಗಿಸಿ ಕರ್ಕೊಂಡು ಹೋಗೋದು, ಆಮೇಲೆ ಅದೇ ರೀತಿ ಆಸೆ ಆಮಿಷಗಳನ್ನು ತೋರಿಸಿ ಕರ್ಕೊಂಡು ಹೋಗೋದು, ಈ ರೀತಿ ತೊಗೊಂಡೋಗ್ತಾರೆ. ನಿಮ್ಗೆ ಆಗಲೇ ಹೇಳ್ದಾಗೆ ಬೇರೆ ವಸ್ತುಗಳನ್ನ ಕದ್ದು ಸಾಗಾಣಿಕೆ ಮಾಡ್ತಾರೆ. ಮನುಷ್ಯನ ಆ ರೀತಿ ಕದ್ದು ಸಾಗಾಣಿಕೆ ಮಾಡೋದೇ ಇಲ್ಲ. ನೇರವಾಗಿ ನಿಮಗೆ ವಿಚಾರನ ಸುಳ್ಳು ಮಾಹಿತಿ ಕೊಟ್ಟು ಹಣದಾಸೆ ತೋರಿಸಿ ಇನ್ನೊಂದು ಇನ್ನೊಂದು ಹೇಳಿ ಕರ್ಕೊಂಡು ಹೋಗ್ತಾರೆ. ಯಾರು ನೀವು ಯಾರು ಕಿರ್ಚ್ಕೊಳ್ಳೋಂಗಿಲ್ಲ, ಕೂಗ್ಕೊಳ್ಳೋಂಗಿಲ್ಲ, ನೀವೇ ಹೋಗ್ತಾ ಇರ್ತೀರಿ ವಾಲಂಟಿಯರಿಯಾಗಿ. ಅದು ಆ ರೀತಿ ಸುಮಾರು ಒಂದು ನಮ್ಮಲ್ಲಿ ವರ್ಷಕ್ಕೆ ನಲವತ್ತು ಸಾವಿರ ಮಕ್ಕಳುಗಳಿರ್ಬೋದು, ಮಹಿಳೆಯರಿರ್ಬೋದು, ಮನುಷ್ಯರಿರ್ಬೋದು, ಪ್ರತಿ ವರ್ಷ ಕಾಣೆಯಾಗ್ತಾ ಇದ್ದಾರೆ. ಇವರು ಎಲ್ಲ ಹೋಗ್ತಾರೆ, ಏನಾಗ್ತಾರೆ ಅನ್ನೋದ್ರ ಬಗ್ಗೆ ಏನೂ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಮಕ್ಕಳೆಲ್ಲ ಭಾಳ ಜಾಗರೂಕರಾಗಿರಬೇಕು. ಯಾವುದೇ ಆಸೆ ಆಮಿಷಗಳಿಗೆ ಬಲಿ ಆಗಬಾರ್ದು. ಹಿರಿಯರ ಮಾತು ಕೇಳಿಕೊಂಡು, ಮನೆಯೊಳಗೆ ದೊಡ್ಡವ್ರು ಹೇಳಿದ್ ಕೇಳಿಕೊಂಡು ಜಾಗೃತಿಯಾಗಿ ಮನೆ ಸೇರಿಕೊಂಡು ಎಲ್ಲ ಜವಾಬ್ದಾರಿಯಿಂದ ನಡ್ಕೋಬೇಕು ಅಂತೇಳಿ ಈ ಮೂಲಕ ನಿಮಗೆಲ್ಲ ಒಂದು ಸಲಹೆಯನ್ನು ಕೂಡ ಕೊಡ್ತಾ ಇದ್ದೀವಿ.
Until unless you work hard, you'll not get any results. So don't fall into the false hopes. ಅರ್ಥ ಆಗ್ತಾ ಇದೆ ಅಲ್ವಾ? ಹಾಂ, ಸೊ ಯಾರೇ ಒಬ್ರು ಏನೇ ಒಂದು ನಿಮಗೆ ಆಸೆ ಕೊಟ್ಟರು, don't falls into false hopes. So until you work hard, you have the right documents, you go for anywhere. So they give you false hopes. Come for this job, you'll get so many salary, your life will be so good. Yes or no? Or you go here, you go there. So all these things. So human rights are there, but until unless you are correct. So always you have to work hard, go in the right way and right path. So never go to the false hopes. Okay? And always never choose an easy route.
That's very, very important in your life. And always you, the young students, so told very clearly, abusing of this child. So you always, now you know the law, but what will you threaten your parents? Ah, ಓದಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. That is why they have come here to tell from the law only. Yes or no? Huh? Listen to your parents. Even though you are eighteen years and above, you are always a kid. You have to listen to your parents. They know better what to give you and what not to tell you. So take the elder suggestion and know the right things. Today everything is there. So know the, read lot of books, know your proper knowledge. Okay, don't listen to your friends. ಮನೆ ಬಿಟ್ಟು ಹೋಗೋಣ, ಅಲ್ಲಿ ಹೋಗೋಣ, ಇವ್ರು ಅದು ಕೊಡ್ತಾರೆ, ಇವ್ರು ಇದು ಕೊಡ್ತಾರೆ. Don't go for all those things. All those things will be very, very nice words. ಅಪ್ಪ ಅಮ್ಮ ಬೈದ್ರು, ಓದೋದು ಬೇಡ, ಕೆಲ್ಸಕ್ಕೆ ಹೋಗೋಣ. All this basic education, respect your parents, abide to the law. Being a good citizen of India, abide to the law. Never go into any illegal activities. The right word I can use is never get into any kind of your illegal activities. That will completely spoil your future. Okay, so be a good Indian, proud to be an Indian, and serve for your nation. Instead of going to abroad, be in India and serve for your nation. Thank you for all being here. Thank you.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.